Thank you. ಮನಸ್ಸೇ ಮನಸ್ಸೇ thank you, ನಿನಗೂ ಮನಸ್ಸಾಯಿತು. ಕನಸೇ ಕನಸೇ thank you, ಒಲವೇ ವರವಾಯಿತು. ಭೂಮಿಗೆ ಮಳೆಯಲ್ಲಿ ಬರಲು ಸೂಚನೆ ನೂರಿದೆ, ಮನಸ್ಸಿಗೆ ಪ್ರಣಯವು ಬರಲು ಸೂಚನೆ ಏನಿದೆ? ಓ ಮನಸ್ಸೇ ಮನಸ್ಸೇ thank you, ನಿನಗೂ ಮನಸ್ಸಾಯಿತು. ಕನಸೆ ಕನಸೆ thank you, ಒಲವ ವರವಾಯಿತು. ಅಣು ಅಣುವಿನ ಚಲೆ ಬಿಡಿಸುವ ಕೊಳುಮೆ ಇದೆ, ಕಣ ಕಣದಲ್ಲಿ ಕಚ್ಚುಗಳಿಡೋ ಚಿಲುಮೆ ಇದೆ, ಉಸಿರುಸಿರಲಿ ಬಿಸಿ ನುಡಿಗಳ ಕವನ ಇದೆ, ಚಡಪಡಿಸೋ ತಡವರಿಸೋ ಚಲನ ಇದೆ, ಹಾಡೇ ಭಾಷೆ ಹಾಡಾಗಿದೆ, ಬಯಕೆ ಅರಿಕೆ ಜೊತೆ ಸೇರಿದೆ, ಈ ನನ್ನ ಧಮನಿಯ ಒಳಗೂ ನಿನ್ನದೇ ರೂಪವು, ಈ ನಮ್ಮ ಧರಣಿವರೆಗೂ ನಮ್ಮದೇ ಲೋಕವು. ಆ ಆ ಮನಸ್ಸೇ ಮನಸ್ಸೇ thank you, ನಿನಗೂ ಮನಸ್ಸಾಯಿತು. ಕನಸೆ ಕನಸೆ thank you, ಒಲವೇ ವರವಾಯಿತು. ಎದೆ ಮನೆಯಲ್ಲಿ ಚಿಲಿಪಿಗಳ ಆಹ್ಲಾದವು, ಅದಿಯರಿಗೆ ಹೊಸ ರೂಪಿನ ಆನಂದವು, ಗುಸು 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 ಮನಗಳ ಸಮ್ಮೇಳವು, ಸರಿಗಮ ಸರಿ ಸಂಸ್ಕೃತಿ ಸಂಗೀತವು, ಸ್ವಾ ಸ್ವಾ ಶ್ವಾಸ ಬೆರೆತಾಗಿದೆ, ಮೊದಲ ಕೊನೆಯ ಮರೆತಾಗಿದೆ, ಎಂದೆಂದು ತಿರುಗೋ ಜಗೋ ನಿಂತುಕೋ ಎನ್ನುವ ಕಾಲಾನೆ ಸರಿಯದಿರಲಿ ಎನ್ನುತ್ತಾಡುವ. ಮನಸ್ಸೇ ಮನಸ್ಸೇ thank you, ನಿನಗೂ ಮನಸ್ಸಾಯಿತು. Thank you so much. Chitra lockup death ಹಾಡು ಬಂತು ಬಂತು ಕರೆಂಟ್ ಬಂತು, ಬಂತು ಬಂತು ಕರೆಂಟ್ ಬಂತು, ಬಂತು ಬಂತು ಕರೆಂಟ್ ಬಂತು, ಯೌವನ ರಾತ್ರಿಯಲ್ಲಿ ಕಣ್ಣಿನ ದೀಪದಲ್ಲಿ ಈ ಗುಂಡಿನ ಗೂಡಿನಲ್ಲಿ ಬಂತು ಬಂತು ಕರೆಂಟ್ ಬಂತು, ಬಂತು ಬಂತು ಕರೆಂಟ್ ಬಂತು. ನಂದು ಕುಂದದ ಟೀನೇಜು, ನಂದು ನನ್ನದ ವೋಲ್ಟೇಜು, ಚಂದ ಚಂದ ಮಾಮ ನಿಂತು ಕುಂತು ರೋಮ, ನನಗೆ ದಿನವೂ ಎಂಗೇಜು, ಹಂಗೆ ಆಗದು ಮ್ಯಾರೇಜು, ಅಂದೆ ಕೂಡಲೇ ರಾಮ ನಿನಗೆ ಬತ್ತು ಪ್ರೇಮ, ನವಿಲೆ ನವಿಲೆ ಸಿಟಿ ನವಿಲೆ ಕರಿಯ ತೆರೆಯ ಲಾರಿಯ ನವಿಲಾಟ ನೋಡುದು ಹಿಂದೆ ಅಲ್ಲ ಬಾರೆಯ. ಜಿಂಕೆ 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 ನನ್ನ ಮೇಲೆ ಆರೆಯ, ಜಿಂಕೆ ಜಿಗಿದು ನೋಡುದು ಮಳಿಗೆಲ್ಲ ಏಳೆಯ. ಬಂತು ಬಂತು ಕರೆಂಟ್ ಬಂತು, ಬಂತು ಬಂತು ಕರೆಂಟ್ ಬಂತು, ಯೌವನ ರಾತ್ರಿಯಲ್ಲಿ ಕಣ್ಣಿನ ದೀಪದಲ್ಲಿ ಈ ಗುಂಡಿನ ಗೂಡಿನಲ್ಲಿ. ರತಿಯೇ ರತಿಯೇ ನವರತಿಯೇ ಸ್ವಾತಿ ಮುತ್ತು ನೀಡೆಯ, ರತಿ ಕಾಟ ಸೊಕ್ಕಿದರೆ ಮಚ್ಚಿಡಿಯಲಾರೆಯ, ಟಚ್ ಕೊಟ್ಟರೆ ಪಂಚಾಯಿತಿ, ಈ ಕಿಸ್ಸು ಕೊಟ್ಟರೆ ಪುಸಾಕ್ತಿ, ಪೂಸೋದ್ರಲ್ಲೇನಾಗ್ತಿ. ಬಂತು ಬಂತು ಕರೆಂಟ್ ಬಂತು, ಬಂತು ಬಂತು ಕರೆಂಟ್ ಬಂತು, ಯೌವನ ರಾತ್ರಿಯಲ್ಲಿ ಕಣ್ಣಿನ ದೀಪದಲ್ಲಿ ಈ ಗುಂಡಿನ ಗೂಡಿನಲ್ಲಿ. ಬಂತು ಬಂತು ಕರೆಂಟ್ ಬಂತು, ಬಂತು ಬಂತು ಕರೆಂಟ್ ಬಂತು. Thank you so much. ಚಿತ್ರ ವೀರಂ, ಹಾಡು ಕೇಳು ಮಹಾದೇವ. ಕೇಳು ಮಹಾದೇವ ಮನಸ್ಸಿನ ಜೀವ, ನೀ ನುಡಿಸಿ ಆಡಕ ಢಮರುಗಾಗ್ಯವ, ಯಾಕೆ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೋ ಇಲ್ಲಯ್ಯ ನಮ್ಮ ಕೈಯ, ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಬಾಬಾ. ಶಿವ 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 ಶಿವನೇ ಶಿವ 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 ಶಿವನೇ ಹರ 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 ಹರನೇ ಶಿವ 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 ಶಿವನೇ ಹರ ಹರ ಹರನೇ ಹರನೇ. ಕೇಳು ಮಾದೇವ ಮನಸ್ಸಿನ ಜೀವ, ನೀ ನುಡಿಸಿ ಆಡಗ ಡಮರಾಗವ. ನಾವು ಅನು ತಂದೆ ಕಣ್ಣೀರ್ ನೀ ತಂದೆ, ನಾಳಲು ತಂತಾನೆ ಬಂತಲ್ಲೋ, ನೀನು ನಗಬೋದ ತಾನ ಗೆಲ್ಲಬೋದ, ಏ ಶಿವ ಜೀವನ ಕಾಡ್ತಿ ಯಾಕೋ ಶಿವ ಕನಸೊಡೆದವ. ಶಿವ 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 ಶಿವನೇ ಹರ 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 ಹರನೇ, ಶಿವ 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 ಶಿವನೇ ಹರ ಹರ ಹರನೇ. ಕೇಳು ಮಹಾದೇವ ಮನಸ್ಸಿನ ಜೀವ, ನೀನು ನುಡಿಸಿ ಆಡಗ ಡಮರಾಗವ. Thank you so much. Chitra Chandu, Sudeep sir ನಟಿಸಿದ್ದು. ಅವಳ ಒಳನಗೆ ಅವಳ ಮೊಗಸಿರಿಗೆ ಅಂದದ ಬಿಂದಿಗೆ, ಅವಳ ಒಳನಗೆ ಅವಳ ಮೊಗಸಿರಿಗೆ ಅಂದದ ಬಿಂದಿಗೆ, ಅವಳೊಂದು ಅಮೃತ ಬಿಂದು ಬರಿ ಬಿಂಕನೆ ಅವಳ ಉಡುಗೆ, ಅವಳ ಒಲನಗೆ ಅವಳ ಮೊಗಸಿರಿಗೆ ಅಂದದ ಬಿಂದಿಗೆ. ಅದೇನು ಮಿಂಚು ಆ ಕಣ್ಣಲ್ಲಿ, ಹೆಜ್ಜೆನ ಹಿಂಡು ಸೆರೆದಲ್ಲಿ, ಒದ್ದಾಡುತ್ತವೆ ತುಟಿಯಲಿ, ಆಸೆಗಳಿಗಾಸೆ ಹರಿದು ಬಿಡುವ ಹಂಸೆ, ತನಗಾರೆ ಸಾಟಿ ಎಂದು ಎನ್ನಿಸುವ ಹರತಿ. ಅವಳ ಹೊಲನಗೆ ಅವಳ ಮೊಗಸಿರಿಗೆ ಅಂದದ ಬಿಂದಿಗೆ.
Thank you so much. ಚಿತ್ರ ಕೇಳಿ ಹಾಡು ಶಿವ ಶಿವ. ಗುರುವೇ ನಿನ್ನ ಆಟ ಬಲ್ಲೋರು, ಗುರುವೇ ನಿನ್ನ ಆಟ ಬಲ್ಲೋರು, ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು, ಶಿವನ ನಿನ್ನ ಆಟ ಬಲ್ಲೋರು ಯಾರ್ಯಾರು. ಶಿವ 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 ಶಿವ. ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು, ಶಿವನ ನಿನ್ನ ಆಟ ಬಲ್ಲೋರು ಯಾರ್ಯಾರು. ಶಿವ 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 ಶಿವ. ಹತ್ತೋರ್ ನೋಡೇ ನೀನು ಗೊತ್ತೇನೆ ಯಾರು ನಿಂಗೆ, ಸೇನನಿಲ್ಲ ಇವನಿಗೆ ಹೊಟ್ಟವನ ರಾಜನಂಗೆ. ಬಲಗಾಲು ಹೋದರೆ ಬೆಳೆದ, ಬೆಳಗಾದರಲ್ಲಿ ಬೆಳೆದ, ಫೇಮಸ್ ಆಗೋದನ್ನಲ್ಲ. ನಾನು ನನ್ನ ಅಂದವರಿಗೆಲ್ಲ ತೊಡೆ ತಟ್ಟಿ ನಿಂತು ನೋಡ್ಲಾ, ಬೆಳೆ ಬೆಳೆದು ಬೆಳೆದು ನೋಡು. ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು, ಶಿವನ ನಿನ್ನ ಆಟ ಬಲ್ಲೋರು ಯಾರ್ಯಾರು. ಶಿವ ಶಿವ. ದೌಲತ್ತೆಲ್ಲ ಮೆರೆದರೆಲ್ಲ ಹಿಸ್ಟ್ರಿ ಉಳಿಯೋದಿಲ್ಲ, ಕಾಲೇಜಕ್ಕೆ ಬಂದವರೆಲ್ಲ ಕಾಲ್ಕಳಿಗೆ ಉಳಿದವರೆಲ್ಲ. ನೀನು ಅಂಥವನು ಅಲ್ಲವೇ ಅಲ್ಲ, ನೀನು ಅಂಥವನು ಅಲ್ಲವೇ ಅಲ್ಲ, ನಿನಗೆ ಯಾರೂ ಇಲ್ಲ. ಬಕೆಟ್ ಹಿಡಿಯೋರ್ನೆಲ್ಲ ಸೇಡಿಟ್ಟು ಹೋಗ್ತಾರೆಲ್ಲ. ಬೆಳೆದು ಬೆಳೆದು ನೋಡು. ಗುರುವೇ ನಿನ್ನ ಆಟ ಬಲ್ಲೋರು, ಗುರುವೇ ನಿನ್ನ ಆಟ ಬಲ್ಲೋರು, ಗುರು ನಿನ್ನ ಆಟ ಬಲ್ಲೋರು ಯಾರ್ಯಾರು, ಶಿವನ ನಿನ್ನ ಆಟ ಬಲ್ಲೋರು ಯಾರ್ಯಾರು. Shiva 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 Shiva. Thank you. ಚಿತ್ರ ವಾಲಿ ಹಾಡು ವಸಂತ ಮಾಸದಲ್ಲಿ. ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ ಇಣುಕಿದಳು ಕಿಟಕಿಯಲ್ಲಿ ಬೆಳದಿಂಗಳ ರೂಪದಲ್ಲಿ, ನಿದ್ದೆ ಗಣ್ಣಲ್ಲಿ ನನ್ನ ನಿದ್ದೆ ಸ್ಕಣದಲ್ಲಿ ಅವಳೊಂದು ಕಿವಿಯಲ್ಲಿ ಹಲೋ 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 ಅದು ಕನಸ ಲವಿಲಿದು ನನಸ. ಹೃದಯ ಕಡಿಯುವುದು ಸರಿಯೇ, ಆ ಕಡಿವಿಗೆ ದಂಡಿಯೂ ಇಲ್ಲವೇ ಇಲ್ಲವೇ. ಮುತ್ತಲೆ ಮುನ್ನೂರು ಚಡಿಯೇಟು ಆ ತುಟಿಗೆ ಕೊಡಬೇಕಲ್ಲವೇ ಚೆಲುವಿ. ಈ ನಿನ್ನ ಪ್ರೀತಿಯು ನಿಜವೊಂದು ತಿಳಿಯೋಕೆ ಪ್ರಾಣ ಬಿಡು ಅಂದ್ರು ಬಿಡ್ತೀಯ, ಸಾವಿಗೆ ಬಾರಿ ನನ್ನ ಮರ್ತೀಯ. ಹೃದಯ ಗಿರೀರಿ ಗುಂಡಿಯ ಗುಂಡೆಲ್ ಜಿಗಿದು ಸಾಯಬಲ್ಲೇನ, ಅಲ್ಲೇ ನೀನು ಕಾಯಬಲ್ಲೇನ. ಹಲೋ ಹಲೋ ಅದು ಕನಸ, ಲವಿ ಲವ್ ಇದು ನನಸ. ನಾಳೆಯು ನಮ್ಮದಂದು ಬದುಕುವ ಪ್ರೀತಿಗೆ ಏನು ಗುರುತುನು ಕೊಡ್ತೀಯ, ಮರಳಿ ನೀನು ಏನು ಪಡ್ತೀಯ. ನಿನ್ನ ಹೃದಯಕ್ಕೆ ನಾನು ಎರಡು ಕಣ್ಣಿಟ್ಟು ಅದರ ಬೆಳಕಲ್ಲಿ ಇರ್ತೀನಿ ಅಂತ ಬದುಕಿ ಕಾಯ್ತೀನಿ. ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ ಇಣುಕಿದನು ಕಿಟಕಿಯಲ್ಲಿ ಬೆಳದಿಂಗಳ ರೂಪದಲ್ಲಿ, ನಿದ್ದೆ ಗಣ್ಣಲ್ಲಿ ನನ್ನ ನಿದ್ದೆ ಸ್ಥಾನದಲ್ಲಿ ಅವಳೊಂದು ಕಿವಿಯಲ್ಲಿ ಹಲೋ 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 ಅದು ಕನಸ, ಲವ್ ಲವ್ ಇದು ನನಸ. Thank you.
ಚಿತ್ರ ಸರ್ಕಲ್ ಇನ್ಸ್ಪೆಕ್ಟರ್ ಹಾಡು ಊರ್ಮಿಳ ಊರ್ಮಿಳ. ಮಾಯೇ ಮಾಯೇ ನಮ್ಮಿಲ್ಲ ಊರ್ಮಿಳ, ಬರುವ ತುಂಬ ನಿನ್ನ ಪರಿಮಳ, ತಾಳಲಾರೆ ನಾ ತಾಳಲಾರೆ, ನೋಡ್ಕೊಂಡು ಈಗ ಬಾಳಲಾರೆ, ತಲೆ ತುಂಬ ನಿನ್ನ ತಳಮಳ ತಳಮಳ. ಊರ್ಮಿಳ ಊರ್ಮಿಳ, ಬರು ತುಂಬ ನಿನ್ನ ಪರಿಮಳ, ತಾಳಲಾರೆ ನಾನು ತಾಳಲಾರೆ, ನೋಡ್ಕೊಂಡು ಈಗ ಬಾಳಲಾರೆ, ತಲೆ ನಿನ್ನ ತಳಮಳ ತಳಮಳ. ಹುಡುಗರು ನೋಡು ನಾಯ ಪಾಡು, ನಡೆದು ನಿನ್ನಲ್ಲಿ ಅರೆಬರೆ ನೋಡು, ಒಳಗೆ ಕೆತ್ತಲು ಹುಣ್ಣಿಮೆ ನೀನು. ಪ್ರಾಯದ ಕಡಲು ನಿಮ್ಮ ಮೊದಲು ಹುಣ್ಣಿಮೆ ದಾರಿಯಲ್ಲಿ ಕರಗಿದ ಮೇಲೆ ಕೊರಗಿದರೆ ಆಡಿ ಅಲೆದಾಡಿ. ಮಾಯೇ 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 ನಮ್ಮಿಲ ಊರ್ಮಿಳ ತುಂಬ ನಿನ್ನ ಪರಿಮಳ, ಕೋರಲಾರೆ ನಾನು ನಿಲ್ಲಲಾರೆ, ತಾಳ್ಕುಣಿಗ ಬಾಳಲಾರೆ, ತಲೆ ತುಂಬ ನಿನ್ನ ತಳಮಳ. ಊರ್ಮಿಳ ಊರ್ಮಿಳ ಬರು ತುಂಬ ನಿನ್ನ ಪರಿಮಳ, ತಾಳಲಾರೆ ನಾನು ತಾಳಲಾರೆ, ನೋಡಿಕೊಂಡಿಗೆ ಬಾಳಲಾರೆ, ತಲೆನ ತಳಮಳ ತಳಮಳ. Thank you. Chitra Upendra ಹಾಡು ಮಸ್ತ್ ಮಸ್ತ್ ಹುಡುಗಿ ಬಂದ್ಲು. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಷ್ಟು ಅಂದ್ಲು, ಸುಸ್ತಾಗಿ ಕುಸಿದು ಬಿದ್ದೆ. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಷ್ಟು ಅಂದ್ಲು, ಸುಸ್ತಾಗಿ ಕುಸಿದು ಬಿದ್ದೆ. ಅಂಕು ಡಂಕು ಮೈಯ ನೋಡು, ಡಿಂಗ ಡಂಗು ಸ್ಟೈಲ್ ನೋಡು, ಅಂಕು ಡಂಕು ಮೈಯ ನೋಡು, ಡಿಂಗ ಡಂಗು ಸ್ಟೈಲ್ ನೋಡು, ಪಲ ಪಲ ಒಳೆಯುವ ಗಲ್ ಗಲ್ ಕುಣಿಯುವ, ಲಿಂಗಲಾಡೆ ಲಿಂಗಮ ಮಿಲಾಡೆ, ಎಲ್ಲೆಲ್ಲೂ ಹೋಗು ಕುದುರೆ ಗಿಗ್ಜಾಗಿ ನಾಗ. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಷ್ಟು ಅಂದ್ಲು, ಸುಸ್ತಾಗಿ ಕುಸಿದು ಬಿದ್ದೆ. ಬಿಲ್ಲೆ ಅಂತ ಉಬ್ಬು ನೋಡು, ಬಣದಂತ ನೋಟ ನೋಡು, ಬಿಲ್ಲಿನಂತ ಉಬ್ಬು ನೋಡು, ಬಣದಂತ ನೋಟ ನೋಡು, ತಲ್ ತಲ್ ಮಿಣಿಗುವ, ಜಲ್ ಜಲ್ ಕುಳುಕುವ, ಕೊಬ್ಬಿದರೆ ಕೊಳಲಿದ್ದಿದ್ರಿ ಒಂಬ ಜಂಬಾಡ, ಕೊಳಗಾಟ ಬಂತು ನೋಡು. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಷ್ಟು ಅಂದ್ಲು, ಸುಸ್ತಾಗಿ ಕುಸಿದು ಬಿದ್ದೆ. Thank you.